ಗೈಸ್, ಇವತ್ತಿನ ವ್ಲಾಗು ಸುಜುಕಿ ಆಕ್ಸಿಸ್ ಇಂದ ಸ್ಟಾರ್ಟು. ಎಲ್ಲಿಗೆ ಹೋಗ್ತಿರೋದು? ನಾರ್ಮಲ್ ಮನೆಗೆ. ಇವತ್ತಿನ ಕೆಲಸಕ್ಕೆ ಇದೊಂದು ಅಂಡೆ ಬೂಟ್ಸ್ ಹಾಕಿದ್ದೀನಿ, ಏನಕ್ಕೆ ಅಂತ ಅಲ್ಲಿ ತೋರಿಸ್ತೀನಿ. ಗೈಸ್, ಇವತ್ತಿನ ವ್ಲಾಗಲ್ಲಿ ಇಷ್ಟೇ ನೋಡಿದ್ರಲ್ಲ, ಇದು ಮಾಡಿ ಸಂಜೆಗೆ ಐದು ಗಂಟೆ ಸುಮ್ಮನೆ ಬಂದೆ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ.
The bad guy.
Hello, darling.
Guys, ಇವತ್ತಿನ ವ್ಲಾಗು ಸುಜುಕಿ ಆಕ್ಸಿಸ್ ಇಂದ ಸ್ಟಾರ್ಟು. ಎಲ್ಲಿಗೆ ಹೋಗ್ತಿರೋದು? ನಾರ್ಮಲ್ ಮನೆಗೆ. ಇವತ್ತಿನ ಕೆಲಸಕ್ಕೆ ಇದೊಂದು ಅಂಡೆ ಬೂಟ್ಸ್ ಹಾಕಿದ್ದೀನಿ, ಏನಕ್ಕೆ ಅಂತ ಅಲ್ಲಿ ತೋರಿಸ್ತೀನಿ. ಇಷ್ಟು ದಿನ ಹಾಕಿ ಹಾಕಿ ಕೊನೆಗೆ ಮಣ್ಣು ಅಕ್ಕಾಗಿದೆ, ಇದು ಕದರಬೇಕು ಒಂದು ಕದ್ರನ.
Burning the bridge that keeps us. I'm here and I'm feeling fearless. Exaggerated, that's what you assume. The story's over now, I must conclude. I am conflicted, watching where I step still, hanging in the balance. Not the life I want to live, I want to take it all. Standing tall, fear I weighed the person you are. Oh, break out, I've got to see. Spent all my life holding all of it closely. I played it innocent, a feel of discontent. I'm finally facing it all.
ಇಷ್ಟೋ ತನಕ ಮುಗಿಸಿ ಬಟ್ಟೆನ ಇದು ಕಣ್ ಕಾಲು ಬಿಡಂಗಾಗಿದೆ. ನಮ್ಮ ಅಣ್ಣನ ನಮ್ಮ ಅಪ್ಪನೆಲ್ಲ ಬಿಟ್ಟರೆ ಅವ್ರು ಕದರಲ್ಲ, ಅವ್ರಿಗಾಗಲ್ಲ, ನನಗೆ ಬಿಡಂಗಿಲ್ಲ.
A few moments later.
ನಮ್ಮ
ತೆಗಿಬೇಡ ಕಣ, ಕೊಳ್ತೋಗಿದೆ.
ಇದು ನಮ್ದಲ್ಲ ಇದು ಗಾಯ್ಸ್. ಮನೆದು ಕೆಲಸ ಮುಗಿಸಿ ಒಂದ್ ರೌಂಡ್ ಪಲ್ಪರ್ ಮಾಡ್ಸೋಣ ಅಂತ ಬಂದಿದೀವಿ. ಈಗ ಇದಾಗಬೇಕು. ಇದಾದ ಮೇಲೆ ನಮ್ದು ಅಲ್ಲಿದೆ, ಇವ್ರದು ಇವ್ರದ್ದು ಇವ್ರದು ಇವ್ರದು ಕಾಫಿ ಪ್ಲಾಂಟ್ ಇದೆ.
ಇವರ ಕಾಫಿ ಪ್ಲಾಂಟ್ರು, ಕಾಫಿ ಪ್ಲಾಂಟ್.
ಈಗ ನಾವೆಲ್ಲ ಹುಡುಗ ನಾವೆಲ್ಲ ಹುಡುಗರು ಬಂದಿರೋದು ಈಗ ಇಲ್ಲಿ ಇದಕ್ಕೀಗ. ಇನ್ನೊಂದ್ ಮೂರ್ ಜನ ಬರಕಿದೆ, ಅವ್ರು ಯಾವಾಗ ಬರ್ತಾರ ಗೊತ್ತಿಲ್ಲ. ಎಲ್ ಪಿಗೆ ಯಶು ಎಲ್ಲದ ನಮ್ ಕಡೆಯವರಿಗೆಲ್ಲ ಕಾಪಿ ಇದೆಲ್ಲ ಅಂದ್ರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಲ್ಲ. ಹಿಂಗೆ ಹಿಂಗೆ ಒಳಗೋಗಿ ಹಿಂಗೆ ಬರುತ್ತೆ.
ಅವರೇ ಅವರೇ ಕೋಟಿಗಿದ್ದಾರೆ ಅವರೇ.
ಅದೇ ಅಪ್ಪ ಗೈಸ್, ಹಿಂಗೆ ಗೊತ್ತಾ, ತುಂಬಾ ಜನಕ್ಕೆ ಗೊತ್ತಿರಲ್ಲ, ನೋಡಿರಲ್ಲ. ಹತ್ರಕ್ ಬಂದು ಇಲ್ಲಿ ಹಾಕ್ತಾರೆ ಫಸ್ಟ್. ಇಲ್ಲಿ ಹಾಕಿ ಒಳ್ಳೆ ಇದ್ರ ನೀರ್ ಬಿಡ್ತಾರೆ. ಎಂತ ನೀರ್ ಬಿಡೋದದು?
ಅದೇ ಪಲ್ಪರ್ ನೀರೇ ಮತ್ತೆ ವಾಪಸ್ ಬರೋದು.
ಪಲ್ಪರ್ ನೀರೇ, ಬಿಸ್ಲೆರಿ ಬಿಡ್ತಾರೆ. ಈ ಬಿಸ್ಲೆರಿ ಇಲ್ಲಿಂದ ಹೋಗಿ ಅಲ್ಲೂ ಅಲ್ಲಿ ಹೋಗುತ್ತೆ. ಅಲ್ಲಿಂದ ನೆಕ್ಸ್ಟ್ ನಮ್ದು ಸ್ಟಾರ್ಟ್ ಆತಲ್ಲ, ಅವಾಗ ಫುಲ್ ತೋರಿಸ್ತೀನಿ ಆಯ್ತಾ. ಜೊಳ್ಳು ಗೈಸ್, ಸೈಪನ್ ಅಂತೆ. ಜೊಳ್ಳು ಬರುತ್ತಲ್ಲ ಇಲ್ಲಿ, ಇಲ್ಲಿ ಬರುತ್ತೆ. ಈಗ ಬಿಡ್ತೀಯಾರ ನೋಡಿ, ಇದನ್ನ ಇಲ್ಲಿ ಇಡ್ಕೋಬೇಕು. ಗೈಸ್, ಇವತ್ತಿನ ಬ್ಲಾಗಲ್ಲಿ ಇಷ್ಟೇ ನೋಡಿದ್ರಲ್ಲ. ಇದು ಮಾಡಿ ಸಂಜೆಗೆ ಐದು ಗಂಟೆ ಸುಮ್ಮನೆ ಬಂದೆ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ. ನೀರು ಚೆನ್ನಾಗೇ ಇದೆ, ಕ್ಯೂರಿಂಗ್ ಮಾಡೋದು ತಪ್ಪಿತು. ಇಲ್ಲೊಂದು ಚೂರು ಡೌನ್ ಆಯಿತು. ಇದೆಲ್ಲ ಓಕೆ, ಇಳಿಯುತ್ತೆ, ಇನ್ನೂ ಸಿಂಕ್ ಆಗುತ್ತೆ ಕರೆಕ್ಟಾಗಿ. ಇವಾಗ ಎಷ್ಟು ಬಿಟ್ಟಿದ್ದೀನಲ್ಲ, ಇನ್ನೂ ಒಂದು ಇಂಚು ಹೋದರೆ ದಪ್ಪ ಚಳಿ, ಒಂದು ದಪ್ಪ ಚಳಿ ಕೂರುತ್ತೆ ಕರೆಕ್ಟಾಗಿ. ಹಾಂ, ಅದು ನನಗಂತೂ ಇದನ್ನು ಮಾಡ್ಬೇಕಾದ್ರೆ ಇವತ್ತು ವೀಡಿಯೋದಲ್ಲಿ ನೋಡಿದ್ರಲ್ಲ, ಅರ್ಧ ಊರು ಬಾಗಿಲು. ಬಟ್ ಏನೋ ಒಂಥರ ಖುಷಿ, ಫೌಂಡೇಶನ್ ಎಂಡಿಂಗ್ ಟೈಮಿಗೆ ಬಂತಲ್ಲ ಅಂತ. ಹ್ಞೂ ಸಿಂಕ್ ಆಗಲಿ ಇಳಿಲಿ ಗಾಯ್ಸ್. ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ಬಿರಿಯಾನಿ ಮಾಡೋಣ. ಹೋಮ್ವರ್ಕಿಗೆ ಬಿರಿಯಾನಿ ಇವತ್ತು. ವಿಡಿಯೋ ರೆಕಾರ್ಡ್ ಮಾಡಿ ಮಾಡೋಷ್ಟು ಪೇಷನ್ಸ್ ಇಲ್ಲ. ರೈಸ್ ಒಂದು ಹಾಕಿಲ್ಲ ಅಷ್ಟೇ, ಬೇಜಾನಾಯ್ತು.
ಐದು ಕೆಜಿ.